ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ನಾನು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾವು ಜಾತ್ರೆಗೆ ಊರಿಗೆ ಹೋಗಿ ಬಂದೇವ್ರಿ. ನೀವು ಜಾತ್ರೆ ಬ್ಲಾಗ್ ಎಲ್ಲ ನೋಡಿರಿ ಅಂತ ಅನ್ಕೋತೀನಿ, ಎಲ್ರಿಗೂ ಇಷ್ಟ ಅದು ಅಂತ ಅನ್ಕೋತೀನಿ. ಎಲ್ಲ ದೇವರ ಮಹಿಮೆ ಎಷ್ಟು ಪವಾಡ ಎಲ್ಲ ಹೆಂಗಿತ್ತು ರೀ, ಭಾಳ ಖುಷಿ ಆಯ್ತು. ಹಂಗೆ ನಂಗೆ ಎಲ್ಲರೂ ಫ್ರೆಂಡ್ಸ್ಗಳೆಲ್ಲ ಮೀಟ್ ಆಗಿದ್ರು, ಅದು ಖುಷಿ ಆಯ್ತು, ತು ಭಾಳ ಖುಷಿ ಆಯ್ತು ರೀ. ಅದು ನಂಗೆ ಭಾಳ ಖುಷಿ ಆಯ್ತು. ಫ್ಯಾಮ್ಲಿ ಎಲ್ಲ ಸೇರಿ ಮಸ್ತ್ ಮಜಾ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ. ನಾನು, ನಮ್ಮ ಹುಡುಗಿಯರು, ನಮ್ಮ ಅತ್ತೆ, ನಮ್ಮ ಮಾಮ. ನಮ್ಮ ಮಾಮನೇ ಸ್ವಲ್ಪ ಸಿಗಲಿಲ್ಲ. ನಮ್ಮ ಮಾಮ ಸ್ವಲ್ಪ ಇದಕ್ಕೆ ಹೋಗಿದ್ರು, ಏನು ಭಜನಾ ಭಜನಾ ಫುಲ್ ಭಜನಾ ಇತ್ತು, ಹಾಗಾಗಿ ಭಜನಾಕ್ಕೆ ಹೋಗಿದ್ರು. ನಮ್ಮ ಮಾಮನೇ ಸ್ವಲ್ಪ ಸಿಗಲಿಲ್ಲ. ಈ ಬ್ಲಾಗ್ ಮಾಡೋ ಉದ್ದೇಶ ಏನಂತಂದ್ರೆ, ಯಾಕಪ್ಪ ಈ ಈ ಬ್ಲಾಗ್ ಮಾಡಾಕತ್ತೀನಿ ಅಂತಂದ್ರೆ, ನಾನು ಹೋದ ಸರಿ ನಾನು ನಮ್ಮೂರು ಜಾತ್ರೆಗೆ ಹೋಗಿ ಬಂದಾಗ, ಸಣ್ಣ ಜಾತ್ರೆ ಇತ್ತು, ಹೋಗಿ ಬಂದಿದ್ವಿ. ಹೋಗಿ ಬಂದಾಗ ಜಾತ್ರೆಗೆ ಏನೇನು ತೋ ತಂದಿರಿ ತೋರಿಸ್ರಿ ತೋರಿಸ್ರಿ ಅಂತೇಳಿ ಕಮೆಂಟ್ ಹಾಕಾಕತ್ತಿದ್ರಿ. ಬಟ್ ನಾನೇನು ಮಾಡಿದ್ದೆ, ಬಂದ ತಕ್ಷಣ ಅಲ್ಲಿದಲ್ಲೇ ಎಲ್ಲ ಬಿಚ್ಚಿ ಎಲ್ಲ ಮುಗಿಸಿ ನೋಡಿ ಮಾಡಿ ಬಿಟ್ಬಿಟ್ಟಿದ್ದೇವೆ ರೀ. ಹಾಗಾಗಿ ಮತ್ತು ಹೆಂಗೆ ತೋರಿಸ್ಲಪ್ಪ ಅಂತೇಳಿ ತೋರ್ಸೋಕ್ಕಾಗ್ಲಿಲ್ಲ ರೀ. ಅದಕ್ಕೆ ಈ ಸರಿ ನಮ್ಮೂರು ಜಾತ್ರೆಗೆ ಹೋಗಿದ್ದೆ ಅಲ್ಲ, ಅದಕ್ಕೆ ಏನೇನು ತೊಗೊಂಬಂದೀನಿ ಅಂತೇಳಿ ನಿಮ್ಮ ಜೊತೆ ಹಂಚ್ಕೋಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂಥೇಳಿ ಈ ಬ್ಲಾಗ್ ಮಾಡಾಕತ್ತೀನಿ ರೀ. ನಿಮ್ಗೆ ಗೊತ್ತಾಗಿರ್ಬೇಕು, ತಮ್ಮೆಲ್ದಾಗೂ ಹಾಕೀನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತೇಳಿ ಹೇಳ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡಿದ್ರಿ ಅಂತ ಅನ್ಕೋತೀನಿ. ಸ ಹೊಸದಾಗಿ ಸಬ್ಸ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ thank you so much. ಹಂಗೆ ನನ್ಗೆ ಮೊದಲೇ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಕತ್ತೀರಿ ಅಲ್ರಿ, ನಿಮಗೂ ಕೂಡ ಎಲ್ರಿಗೂ thank you so much. ಹಿಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಸಿಂದ್ರ ಕೇಳ್ಕೊತೀನಿ ರೀ. ನಾನು ಜಾತ್ರೆಗ ಏನೇನು ತೊಗೊಂಡು ಬಂದೆ ಅನ್ನೋದು ಇವತ್ತು ಹೇಳ್ತೀನಿ ರೀ. ಫಸ್ಟ್ ಇದೊಂದು ಉಂಗುರ ತೊಗೊಂಡೀವಿ ನೋಡ್ರಿ. ನೋಡ ಹಿಂಗೈತೆ ನೋಡ್ರಿ. ಈ ಉಂಗುರ ನನ್ನ ಗೆಳತಿ ಕೊಡ್ಸ್ಯಾಳ ನಂಗೆ, ಜ್ಯೋತಿ. ನೀವು ನೋಡಿರಲ್ಲ ಬ್ಲಾಗ್ ಒಳಗೆ, ನಾವು ನಮ್ಮ ಗೆಳತಿ ಜ್ಯೋತಿ ಸೇರಿ ಜಾತ್ರೆ ಮಾಡಿದ್ವಿ. ಈ ಉಂಗುರ ಆಕಿನೇ ಕೊಡ್ಸ್ಯಾಳ, ಇದು ಆಕಿ ಕೊಡ್ಸ್ಯಾಳ. ಇದೇ ಉಂಗುರ ಯಾಕೆ ತೊಗೊಂಡೇವು ಅಂದ್ರೆ, ನಾನು ಈ ಬಂಗಾರ ಉಂಗುರ ತೊಗೊಳಕ್ಕೆ ಹೋದಾಗ ಈ ಇಂಥ ಉಂಗುರ ಹುಡ್ಕ್ಯಾಡ್ದೆ ರೀ ನಾನು. ಇಂಥ ಉಂಗುರ ಹುಡ್ಕ್ಯಾಡ್ದೆ, ಎಷ್ಟು ಹುಡ್ಕ್ಯಾಡ್ದೆ. ನಮ್ಮ ಊರಾಗ ನಮ್ಮ ಶಿವಣಿಗೆ ಹಳ್ಳಿ ಅಲ್ಲ, ಅಲ್ಲಿ ಸಿಗಲೇ ಇಲ್ಲ, ಈ ಥರದ ಉಂಗುರ ಸಿಗಲೇ ಇಲ್ಲ. ಅದಕ್ಕಾಗಿ ಈ ಥರದ ಉಂಗುರ ತೊಗೊಂಬಂದೀನಿ ರೀ ನೋಡು. ಇದು ಗೋಲ್ಡ್ ಉಂಗುರ, ಇದು ಜೋಗ್ಯರ ಉಂಗುರ. ಬಟ್ ಇದೇ ಗೋಲ್ಡ್ ಉಂಗುರ. ಜೋಗ್ಯರ್ದಂದ್ರೆ ಐದ್ರ ಗಿಣ್ಣಿಲೆ ಮಾಡ್ತಾರಲ್ರಿ, ಅದರದ್ದು. ಇದೇ ಗೋಲ್ಡ್ ಥರ ಕಾಣ್ಸಕತೈತಿ, ಇದೇ ಜೋಗ್ಯರ್ ಥರ ಕಾಣ್ಸಕತೈತಿ, ಈ ಥರ ಅನ್ಸಕತೈತಿ. ಅದಕ್ಕಾಗಿ ನನಗೆ ಈ ಉಂಗ್ರದ ಮೇಲೆ ಒಂದು ಲವ್ ಇತ್ತು, ಅದು ತಗೋಬೇಕಂತೇಳಿ. ಹಾಗಾಗಿ ನಾನು ನಮ್ಮ ಗೆಳತಿಗೆ ಅಂದೆ, ಬಾ ತಗೊಳಮ್ಮ ಅಂತ ಹೇಳಿ ಅವಳೇ ನನಗೆ ಕೊಡ್ಸಿದಳ್ರಿ. ನೋಡಿರಿ ಉಂಗುರ ಹಿಂಗೈತಿ. ಇದು ಗೋಲ್ಡ, ಇದು ಜೊಗೆರ್ದು. ಬಟ್ ಗೋಲ್ಡೇ ಜೊಗೆರ್ದೇ ಮಸ್ತ್ ಅನ್ಸಕತೈತ್ರಿ ಇದು ಐದ್ರ ಗಿಣ್ಣಿದ. ಇದೊಂದು ಉಂಗುರ ತೊಗೊಂಡೇವ್ರಿ. ಮತ್ತು ಮತ್ತೇನು ತೊಗೊಂಡ್ವಿ ಅಂದ್ರೆ, ಇದೊಂದು ಸೆಟ್ಟ ಬಳಿ ತೊಗೊಂಡೆ ರೀ. ಇದು ನಮ್ಮ ಗೆಳತಿ ಜ್ಯೋತಿಯಲ್ಲಿ ಇವು ಭಾಳ ಚಂದ ಅದಾವ, ಈಗ ಎಲ್ಲ ಸ್ವಲ್ಪ ಟ್ರೆಂಡಿಂಗ್ ನಡ್ದಾವ ಇವು ಬಳಿ. ಇವು ಬಳಿ ತೊಗೊಳಂಬಾ ಹಾಕೊಳಂಬಾ ತೊಗೊಳಂಬ ಇಬ್ಬರು ಒಂದೊಂದು ಸೆಟ್ ಅಂದರು. ಆಯ್ತು ಅಂಥೇಳಿ ಇವು ಒಂದು ಸೆಟ್ ಬಳಿ ತೊಗೊಂಡ್ವಿ. ನಾನು ಒಂದು ಸೆಟ್ ಬಳಿ ಇಂಥವು ಎರಡು ಸೆಟ್ ತೊಗೊಂಡ್ವಿ. ನಾನು ಆಕಿಗೆ ಒಂದು ಸೆಟ್ ಕೊಡಿಸ್ದೆ ಬಳಿ. ನೆನಪಿರ್ಬೇಕಲ್ರಿ ಹಿಂಗೆ. ಇದು ನೋಡ, ಈಗ ನಾ ಹೇಳ್ದೆವ ಇದು ನಮ್ಮ ಗೆಳತಿ ಜ್ಯೋತಿ ಕೊಡ್ಸ್ಯಾಳ್ರಿ ಅಂತ ಈ ಬಳಿ ನೋಡಿದಾಗ ನಮ್ಮ ಗೆಳತಿ ಭಾಗ್ಯ ಕೊಡ್ಸ್ಯಾಳ್ರಿ ಅಂತೇಳಿ ಹೇಳಕ್ಕೆ ನೆನಪಿರ್ಬೇಕಲ್ರಿ. ಹಾಗಾಗಿ ರೊಕ್ಕಿನ ಬರ್ತಾ ಹೋಗ್ತಾ ಒಬ್ರಿಗೊಬ್ರು ಏನಾರ ಕೊಡ್ಸಿದ್ರೆ ಅದು ನೆನಪು ಭಾಳ ಇರ್ತೈತ್ರಿ. ಹಾಗಾಗಿ ನೋಡಿರಿ ಬಳಿ ಹೆಂಗದಾವ, ಚಂದದಾವ ಹೇಳ್ರಿ. ಹ್ಞೂ ನೋಡಿರಿ, ನಂಗಂತೂ ಸಣ್ಣ ಸೈಜೇ ಬರ್ತಾವ. ಹ್ಞೂ ನೋಡಿರಿ ಹಿಂಗೈತೆ ನೋಡಿ, ಸಿಂಗಲ್ ಹಾಕೋಬೋದು. ಈಚೆ ಕಡೆ ವಾಚ್ ಹಾಕೊಂಡಾಗ ಈ ಬಳಿ ಈಚೆ ಕಡೆ ಆರಾಮ್ಸೆ ಹಾಕೋಬೋದು, ಈಚೆ ಕಡೆ ವಾಚ್ ಹಾಕೊಂಡಾಗ. ಅಯ್ಯೋ ಲೈಟ ಹೋದವು ರೀ, ಲೈಟ್ ಹೋದು. ಇದು ಹಾಕೋಬೋದು ರೀ ಆರಾಮ್ಸೆ. ಹಿಂಗೆ ಚಂದ ಅನ್ಸಾಕತೈತಲ್ರಿ. Okay okay okay, camera okay, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೋತೀನಿ. ಇದು ಹಿಂಗೆ ಬಳಿ ತೊಂದ್ವಿ ಇವು. ಮತ್ತು ಇನ್ನೊಂದು ಏನು ತೊಂದೆ ಅಂದ್ರಿ, ನಂದು ಬಳಿ ಸೈಜ ಟೂ ಪಾಯಿಂಟ್ ಫೋರ್ ಬರ್ತೈತ್ರಿ ನನಗೆ. ಬಳಿ size two point four okay, two point six ಸ್ವಲ್ಪ ದೊಡ್ಡದಾಗ್ತೈತಿ, ಓಕೆ ಬರ್ತೈತಿ. ಬಟ್ ಹಿಂಗೆ ಹಿಂಗೆ ಫುಲ್ ಇಲ್ಲಿ ಇಲ್ಲಿ ತನಕ ಬರ್ತೈತಿ, ಸ್ವಲ್ಪ ದೊಡ್ಡದಾಗ್ತೈತಿ. ಟೂ ಪಾಯಿಂಟ್ ಫೋರ್ ಅಂದರೆ ಎಕ್ಸಾಕ್ಟ್ಲಿ ಇಲ್ಲೇ ಕುಂದಿರ್ತೈತ್ರಿ ಟೂ ಪಾಯಿಂಟ್ ಫೋರ್ ಓಕೆ. ಹ್ಞೂ ಮತ್ತು ಇನ್ನೊಂದು ಸೆಟ್ ಬಳಿ ಒಂದು ಇದನ್ನು ಒಬ್ಬಾಕಿನೇ ತೊಗೊಂಡೆ ರೀ. ನನಗೆ ವಿಡಿಯೋದು ಮಾಡ್ತೀನಲ್ಲ, ನಂಗೆ ಈ ಬಳಿ ಅದು ಹಾಕೊಂಡಾಗ ಬರೀ ಬಳಿ ಹಾಕ್ಕೊಳಂಗೆ ಅನ್ಸೋದಿಲ್ಲ. ಅದ್ರ ಸೈಡಿಗೆ ಇಂಥ ಒಂದೊಂದು ಹಾಕ್ಕೊಂಡೆ ಅಂದ್ರೆ ಮುಂದೆ ಎರಡು, ಮುಂದೊಂದು ಹಿಂದೊಂದು ನಡುವೆ ಆ ಬಳಿ ಹಾಕೊಂಡೆ ಅಂದ್ರೆ ನಂಗೆ ಇಷ್ಟ ಆಗ್ತೈತ್ರಿ. ಅದಕ್ಕೆ ಇಂಥ ಒಂದು ಸೆಟ್ಟ ಬಳಿ ತೊಗೊಂಡೆ ರೀ. ನೋಡಿರಿ ಹೆಂಗದಾವ. ಹಾಂ, ಲೈಟ್ ಬಂದು ಪ್ಯಾನ್ ಹತ್ತು ಲೈಟ್ ಬಂದು ನೋಡಿರಿ. ಈ ಥರದ್ದು ಬಳಿ ತೊಗೊಂಡಿನಿ ನೋಡಿರಿ ಹೆಂಗದಾವ. ಹ್ಞೂ ಇದು ಬರೀ ಹಿಂಗೆ ಹಾಕೊಂಡ್ರೆ ಚಂದ ಅನ್ಸಲ್ರಿ. ಇದು ಹೆಂಗೆ ಹಾಕೋಬೇಕಂದ್ರೆ ಹಿಂಗೆ ಹಾಕೋಬೇಕು. ಮೊದಲ ಈ ಬಳಿ ಹಾಕೊಂಡು ಆಮೇಲೆ ಯಾವ ಬಳಿ ಹಾಕೋತೀವಿ ಹಾಕೊಂಡು ಆಮೇಲೆ ಈ ಬಳಿ ಹಾಕೋಬೇಕು. ಈ ಥರ ಚಂದ ಅನಿಸ್ತೈತ್ರಿ. ಇದು ಯಾವ ಬಳಿ ಹಾಕೊಂಡ್ರು ಚಂದ ಅನಿಸ್ತೈತಿ. ಈ ಗೋಲ್ಡ್ ಗೋಲ್ಡ್ ಬಳ್ಯಾಗ ಈ ಥರ ಮುಂದೆ ಹಿಂದೆ ಗೋಲ್ಡ್ ಬಳಿ ಹಾಕಿ ನಡುವ ಯಾವ ಹಸಿರು ಬಳಿ ಇರಲಿ, ಯಾವುದೇ ನಿಮ್ಗೆ ಯಾವುದೇ ಇಷ್ಟ ಆದ ಬಳಿ ಹಾಕೊಂಡ್ರು ಚಂದ ಅನಿಸ್ತೈತ್ರಿ. ನಾನಂತ್ರ ಆಲ್ಮೋಸ್ಟ್ ಇದೇ ಥರ ವೇರ್ ಮಾಡ್ತೀನಿ. ಈ ಥರ ನಾನು ಬಳಿಗಳು ಭಾಳ ಅಂದ್ರೆ ಭಾಳ ಅದಾವೆ ರೀ. ಹಂಗಾಗಿ ಬಳೆ ಹಾಕಿ ನಿಮ್ಮ ಬ್ಯಾಂಗಲ್ ಕಲೆಕ್ಷನ್ ಒಳಗೆ ತೋರ್ಸೀನಿ ಅಂತ ಅನ್ಕೋತೀನಿ. ಈ ಬಳಿ ಒಂದು ಸೆಟ್ ತೊಗೊಂಡಿನಿ ರೀ. ಅಯ್ಯೋ ಲೈಟ್ ಏನು ಹಿಂಗೆ ಹೋಗುದು ಬರ್ದು ಮಾಡಕತ್ತ.
ಇದಾಯ್ತು ಎರಡು ಸೆಟ್ ಬಳಿ, ಇದು ಉಂಗುರ ಆಯ್ತು. ಮತ್ತು ಆಯ್ತು ರೀ, ಇಷ್ಟ ತೊಗೊಂಡಿನಿ, ಏನು ತೊಗೊಂಡಿಲ್ಲ. ಹ್ಞೂ ಇದೊಂದು ಕ್ಲಿಪ್ ತೊಗೊಂಡೇವ್ರಿ. ಇದು ಒಂದು ಕ್ಲಿಪ್ ಐವತ್ತು ರೂಪಾಯಿ ಕೊಟ್ಟು ಇದೊಂದು ಕ್ಲಿಪ್ ತೊಗೊಂಡಿನಿ. ಇದಕ್ಕೆ ಈ ಉಂಗ್ರಕ್ಕೆ ಎಷ್ಟು? ಹ್ಞೂ ಎಂಬತ್ತು ಎಂಬತ್ತೆಂಟು ಹೇಳಿ ಹದಿನಾರು, ಹ್ಞೂ ನೂರ ಅರವತ್ತು ರೂಪಾಯಿ ಕೊಟ್ಟಿವಿ ರೀ ಈ ಉಂಗ್ರಕ್ಕೆ. ಎರಡಕ್ಕೆ ನೂರ ಅರವತ್ತು ರೂಪಾಯಿ ಕೊಟ್ಟಿವಿ. ಈ ಬಳಿಗೆ ನೂರು ರೂಪಾಯಿ ಕೊಟ್ಟಿವಿ. ಈ ಬಳಿಗೆ ಐವತ್ತು ರೂಪಾಯಿ ಕೊಟ್ಟಿವಿ. ಇದಕ್ಕೆ ಐವತ್ತು ರೂಪಾಯಿ ಕೊಟ್ಟಿವಿ. ಇಷ್ಟ ಜಾತ್ರೆ. ಮತ್ತು ನಮ್ಮವ್ವ ಪಳಾರ ಹಾಕ್ಸಿದ್ರಿ, ಪಳಾರ ಹಾಕ್ಸಿದಳವ್ವ. ಬೆಂಡ ಬರ್ಫಿ ಚುರುಮುರಿ ಅದಾವ ಇವು, ಪಳಾರ ಹಾಕ್ಸಿದ್ರವ್ವ. ಮತ್ತು ಇನ್ನೊಂದು ಜಾತ್ರೆಗೆ ಹೋಗಿವಿ, ನಾ ಏನೂ ತೊಗೊಂಬರ್ಲಿಲ್ಲ ಅಂದ್ರೆ ನನ್ನ ಮಕ್ಳು ನಂಗೆ ಸುಮ್ಮ ಬಿಡ್ತಾರೇನ್ರಿ, ಮಮ್ಮಿ ಏನು ತೊಗೊಂಬಂದೀನಿ ಜಾತ್ರೆಗೆ ಹೋಗಿ. ಅವರು ಜಾತ್ರೆಗೆ ಹೋಗ್ಯಾರ. ಆ್ಯಕ್ಚುಲಿ ಅವ್ರು ಕೇಳಕ್ಕೆ ಈಗ ಇದು ಇಲ್ಲ, ಯಾಕಂದ್ರೆ ಅವರು ಜಾತ್ರೆಗೆ ಹೋಗ್ಯಾರ, ಅವರು ತೊಗೊಂಬಂದ ಬರ್ತಾರೆ. ನೀವೇ ಜಾತ್ರೆಗೆ ಹೋಗಿ, ನಾನು ಅವ್ರು ಎಷ್ಟು ದಿನ ಆಯ್ತು ಹೋಗಿ, ನಾನು ಬರೀ ನಾಲ್ಕೇ ದಿನ ಹೋಗಿ ಬಂದೀನಿ. ಅವ್ರಿಗೆ ನಾ ಹೋಗಿದ್ದು ಗೊತ್ತಿರಲ್ಲ, ಬಂದಿದ್ದು ಗೊತ್ತಿರಲ್ಲ, ಏನು ಫೋಟೋ ಗೀಟೋ ನೋಡಿದ್ರೆ ಗೊತ್ತಾಗ್ತೈತೆ ಅಷ್ಟೇ. ಹೋಗಿದ್ದು ಗೊತ್ತಿರಲ್ಲ, ಬಂದಿದ್ದು ಗೊತ್ತಿರಲ್ಲ. ಆದ್ರೂ ಅವ್ರಿಗೆ ಏನರ ತಗೋಬೇಕಂತೇಳಿ ಅನ್ನಿಸ್ತು ನಂಗೆ. ಹಾಗಾಗಿ ಅವ್ರಿಗೆ ಆಟ್ಕಿ ಸಾಮಾನು ತೊಗೊಂಬಂದೀನಿ ರೀ. ಇದು ಭಾಳ ಇಷ್ಟ ಆಯ್ತು, ತೊಗೊಂಬಂದೀನಿ ರೀ. ನೋಡ್ರಿ, ಇದು ಈ ಟೈಪ್ ಐತಿ ಎಲ್ಲಿ. ಹಾಂ, ಟ್ಯಾಕ್ಟ್ರ್ ತೊಗೊಂಬಂದೀನಿ ರೀ, ಟ್ಯಾಕ್ಟ್ರ್. ಇದು ಹಿಂಗೆ ಹಿಂಗೆ ಹೊಳಸಾಡೋದು ಇಲ್ಲಿ ಇಲ್ಲಿ ಐತಲ್ಲ, ಇದು ಇಲ್ಲಿ ಹಾಕ್ತಾರೆ ಹಿಂಗೆ ನೋಡ್ರಿ. ಇದು ಹಿಂಗೆ ಹೊಳಸಾಡೋದು, ಇದು ಹಿಂಗೆ ಹಿಂಗೆ ಹೊಳಸಾಡಿದ್ರೆ ಹಿಂಗೆ ಬರ್ತೈತೆ ನೋಡ್ರಿ. ಇದು ಇದು ಹಿಂದೆ ಟ್ರೇಲಿ, ಇದು ಕಬ್ಬಣದ ಐತ್ರಿ, ಕಬ್ಬಣದ ಐತಿ. ಇಂಥದ್ದು ಅವ್ರಿಗೆ ತೊಗೊಂಡೀನಿ. ಅವ್ರಿಗಿನ ಏನೂ ಹೇಳಿಲ್ಲ ನಾನು, ಅವ್ರು ಬಂದಿಂದೆ ಸರ್ಪ್ರೈಸ್ ಕೊಡ್ಬೇಕಂತೇಳಿ ಏನೂ ಹೇಳಿಲ್ಲ ಅವರಿಗೆ. ಈ ಥರ ತೊಗೊಂಡಿನಿ, ಇಬ್ಬರಿಗೆ ಸೇಮ್ ತೊಗೊಂಡಿನಿ. ಯಾಕಂದ್ರೆ ಕಲರ್ ಚೇಂಜ್ ಮಾಡಿದ್ರು ಅವರು ಜಗಳಾಡ್ತಾರೆ, ನನಗೆ ಆ ಕಲರ್ ಬೇಕು, ನಿನಗೆ ಈ ಕಲರ್ ಬೇಕು. ಸೇಮ್ ಇದ್ರೂ ಜಗಳಾಡ್ತಾರೆ, ನಂಗೆ ಅದ ಬೇಕು, ನಂಗೆ ಅದ ಬೇಕು ಅಂಥೇಳಿ. ಹಾಗಾಗಿ ಇಬ್ಬರಿಗೆ ಕಲರ್ ಸೇಮ್ ತೊಗೊಂಡಿನಿ. ಏನು ಮಾಡ್ಬೇಕಂದ್ರೆ ಅವನಿಗೆ ಒಬ್ಬನಿಗೆ ಯಾವ್ದಾರ ಒಂದು ಏನರ ನೇಲ್ ಪಾಲಿಸ್ಲೇರೆ ಏನರ ಮಾರ್ಕರ್ಲೇರೆ ಗುರ್ತು ಮಾಡಿ ಕೊಡ್ಬೇಕ್ರಿ ಅವರಿಗೆ, ಅಂದ್ರೆ ಓಕೆ ಆಗ್ತೈತಿ. ಇಲ್ಲಾಂದ್ರೆ ಹಠ ಮಾಡಿ ಅಳ್ಕೋತ ಕುಂದಿರ್ತಾರೆ, ಅದು ನಂದು ಇದು ನಂದು, ಅದು ನನಗೆ ಬೇಕು ಇದು ನನಗೆ ಬೇಕಂತ. ನೋಡ್ರಿ ಹೆಂಗೆ ಅದಾವ ಗಾಡಿ ಹೇಳ್ರಿ. ಇವೆರಡು ತೊಗೊಂಬಂದಿನಿ, ಕಬ್ಬಣದ ಅದಾವ ಇವು, ಚಂದ ಅದಾವ. ನಮ್ಮ ಊರನವ್ರ ಬಲ್ಲೇ ತೊಗೊಂಡಿವಿ ಇವು. ಅವ್ರು ಅವ್ರ ಬಲ್ಲಿ ಹೋದ್ವಿ, ಅವ್ರು ಹೇಳಿದ್ರು ನೂರೈವತ್ತು ರೂಪಾಯಿ ಹೇಳಿದ್ರು. ಕಡ್ಮೆ ಮಾಡಿರಿ ಅಂದ್ವಿ, ಮಾಡಲಿಲ್ಲ. ಸ್ವಲ್ಪ ಮತ್ತೆ ಬಿಟ್ಟು ಕೊಟ್ಟರು. ಅವ್ರ ಬಲ್ಲೇ ತೊಗೊಂಡ್ವಿ. ಅವ್ರು ಹೇಳಿದ್ರು ನಮಗೆ ಏನಂಥೇಳಿ, ನೀವು ಬೇಕಾದಂಗೆ ನೀವು ಕೇಳಿ ಬರ್ರಿ, ನೀವೆಲ್ಲ ತೋಲ್ ಕೇಳಿ ಬಂದು ತೊಗೊಂಡು ಹೋಗ್ರಿ ಅಂದರು. ನಮಗೂ ಭಾಳ ಅನ್ನಿಸ್ತು ನೂರೈವತ್ತು ರೂಪಾಯಿ. ಮತ್ತು ಆ ಕಡೆ ಈ ಕಡೆ ಹೋಗಿ ಎಲ್ಲ ಕೇಳಿ ಬಂದೇವ್ರಿ, ಎಲ್ಲಿ ಬಿಡಲಿಲ್ಲ. ಮತ್ತು ಹೌದು ನಿಮ್ಮದೇ ರೇಟ್ ಬರೋಬ್ಬರಿ ಅಂತೇಳಿ ಮತ್ತೆ ವಾಪಸ್ ಎಲ್ಲಿ ಹೋಗಿ ಕೇಳಿಬಿಟ್ಟು ಬಂದಿದ್ದೇವಲ್ಲ ಅಲ್ಲೇ ಹೋಗಿ ವಾಪಸ್ ಹೋಗಿ ಮತ್ತು ಇವು ತೊಗೊಂಡು ಬಂದೇವ್ರಿ. ನನ್ನ ಮಕ್ಳಿಗೆ ಇವೆರಡು ತೊಗೊಂಬಂದೀನಿ, ಇವೆರಡು ತೊಗೊಂಬಂದೀನಿ.
ಮತ್ತು ಇದು ಬಿಟ್ರೆ ನಮ್ಮ ನಾದ್ನಿಗೆ, ನಮ್ಮ ಸಣ್ಣ ನಾದ್ನಿಗೆ ಒಂದು ಸರ ಇಸ್ಬಿಟ್ಟು ಕೊಟ್ಟೀನಿ, ಒಂದು ಸಣ್ಣದು ಐತೆನವಿ. ಹಂಗೆ ಬರಾಗ ಆಕಿಗೂ ಎತ್ತಾಕೊಂಡು ಬಂದೀವ್ರಿ. ಹಂಗೆ ಬರಾಗ ಆಕಿಗೂ ಎತ್ತಾಕೊಂಡು ಬಂದೀವಿ, ಬಾ ಅಂಥೇಳಿ, ಸುಟ್ಟಿ ಐತಲ್ಲ ಬಾ ಬಾ ಅಂಥೇಳಿ. ಇದು ನೋಡ್ರಿ, ಇದು ಸರ ಹೆಂಗೈತೆ ನೋಡ್ರಿ, ಮಸ್ತ್ ಐತಲ್ಲ. ಈಗ ಟ್ರೆಂಡಿಂಗ್ ಒಳಗೆ ಐತಿ, ಇದು ಮಸ್ತ್ ಇತ್ತು. ಇನ್ನೂ ಒಂದು ಇಂಥದ್ದು ತೊಗೋಬೇಕಂತ ಮಾಡಿದ್ವಿ, ಬಟ್ ಇಂಥದ್ದು ಇದು ಒಂದೇ ಇತ್ತು, ಬೇರೆ ಬೇರೆ ಇದ್ದವು, ಅವು ಅಷ್ಟೊಂದು ಚಲೋ ಇರಲಿಲ್ಲ. ಹಿಂಗೆ ಒಂಥರ ಫುಲ್ ಗ್ರ್ಯಾಂಡ್, ಒಂಥರ ಅಷ್ಟೊಂದು ಸಿಂಪಲ್ಲಾಗಿರಲಿಲ್ಲ, ಭಾಳ ಒಂಥರ ಫುಲ್ ರಾವ್ ನಂಗಿದ್ದು, ಹಾಗಾಗಿ ತೊಗೊಳಿಲ್ಲ. ಇದು ಸಿಂಪಲ್ಲಾಗಿ ಮಸ್ತಾಗಿ ಕಾಣಕತ್ತಿತ್ತು. ಇದು ಒಂದು ತೊಗೊಂಡ್ವಿ. ಇದು ಡ್ರೆಸ್ ಮ್ಯಾಲೂ ಸೀರೆ ಮ್ಯಾಲ ಮಸ್ತ್ ಅನಿಸ್ತೈತಿ ನೋಡ್ರಿ. ಆಕಿಗೆ ತೊಗೊಂಡು ನಾ ಹಾಕೊಂಡು ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ ಅಂಥೇಳಿ. ಹ್ಞೂ ಏನು ಸೌಂದರ್ಯ ಇದು ಹಾಕೋಕ್ಕೆ ಬರ್ಲಿಲ್ಲ,
ಎಳಿ ಐತೆ
ಐತಿ ಹಿಂಗೈತಿ ಆಯ್ತು, ಹಿಂಗೆ ಕಾಣ್ತೈತಿ ನೋಡ್ರಿ.
ಅದು ಏನ್ರಿ ಅಂದ.
ಲೈಟ್ ಹೋದು ಫುಲ್ ದಗಾಸಕತ್ತು. ಅವಿ ಆ ಕಿಟಕಿ ತೆಗಿತೀನಿ ನೋಡವಿ. ಹಾಂ, ದಗಾಸಕತ್ರಿ, ಲೈಟ್ ಹೋಯ್ತು ನೋಡ್ರಿ. ಹೆಂಗೆ ಅನ್ಸಾಕತೈತಿ ಸರ ಹೇಳ್ರಿ, ಚಂದ ಅನ್ಸಾಕತೈತೆ, ಇಷ್ಟ ಆಯ್ತಾ, ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಈಕಿಗೆ ಈ ಸೂಟ್ ಕೊಟ್ಟಿದ್ದ, ಚಂದ ಐತೆ ಅಂತ ಅನ್ಕೋತೀನಿ, ಮಸ್ತ್ ಐತಿ, ಇಷ್ಟ ಆಗೈತಿ, ಇಷ್ಟ ಆಗದೆ ಹಾಗೆ ತೊಗೊಂಡೀವ್ರಿ. ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸ್ರಿ. ತಗೋರಿ. ಹ್ಞೂ ಮತ್ತೇನು ತಂದ್ವಪ್ಪ ಅಂತಂದ್ರೆ ನಮ್ಮವ್ವ ಒಂದು ಸಟ ಡ್ರೆಸ್ ಇಸಿಟ್ಟು ಕೊಟ್ಟಾಳ್ರಿ. ಏನು ಸೀರೆ ಬೇಕಾ ನಮ್ಮವ್ವ ಕೇಳಿದ್ರು, ನಿಂಗೇನು ಸೀರೆ ಬೇಕಾ ಡ್ರೆಸ್ ಬೇಕಂತ ಮೊದಲೇ ಕೇಳಿದ್ರು. ನಂಗೆ ಸೀರೆ ಏನು ಬ್ಯಾಡವ, ರಗಡದ, ನಂಗೆ ಡ್ರೆಸ್ ಕೊಡಿಸು ಅಂತಂದೆ. ಹ್ಞೂ ಡ್ರೆಸ್ ಕೊಡಿಸ್ರಿ ಅಂತಂದೆ. ನಾನು ಆಯ್ತು ಅಂತ ಹೇಳಿ ಕಿಸಿಂದ್ರೆ ನಮ್ಮವ್ವ ಇದು ಡ್ರೆಸ್ ಪೀಸ ಕೊಡ್ಸ ಅಂದ್ರೆ ನಮ್ಮವ್ವ ಮೊದಲೇ ನಂಗೆ ಇಂಥದ್ದೊಂದು ಸೆಟ್ ತಂದು ಕೊಟ್ಟಿದ್ದಳು ಈಗ ಒಂದು ಸಲ ಬರಾಗ, ಅದು ನಂಗೆ ಭಾಳ ಇಷ್ಟ ಆಗಿತ್ತು, ಅಂಥದ್ರಾಗೆ ತೊಗೊಂಬಾವ ಅಂದಿದ್ದೆ. ಇದು ತೊಗೊಂಬಂದಾಳ್ರಿ ನೋಡಿ ನಮ್ಮವ್ವ, ಹೆಂಗೈತೆ ಹೇಳ್ರಿ. ನಂಗಂತೂ ಭಾಳ ಇಷ್ಟ ಆಯಿತು, ಬಟ್ಟೆನೂ ಭಾಳ ಸ್ಮೂತ್ ಐತಿ, ಮಸ್ತ್ ಐತಿ. ಇದು ನಮ್ಮ ಅತ್ತೆಯರ ಕಡೆ, ನಮ್ಮ ಅತ್ತೆಯವ್ರು ಊರಿಗೆ ಹೋಗ್ಯಾರ, ನಮ್ಮ ಅತ್ತೆಯರು ಇನ್ನೂ ಬಂದಿಲ್ಲ, ಅವರೇ ಫಸ್ಟ್ ಹೋಗ್ಯಾರ, ನಾನು ಆಮೇಲೆ ಹೋಗೀನಿ, ಅವರ ಇನ್ನೂ ಬಂದಿಲ್ಲ, ನಾನೇ ಬಂದೀನಿ. ನಮ್ಮ ಅಕ್ಕನೂ ಫಸ್ಟ್ ಹೋಗ್ಯಾಳ, ಆಕಿನೂ ಬಂದಿಲ್ಲ. ನಮ್ಮ ಅತ್ತಿನೂ ಫಸ್ಟ್ ಹೋಗ್ಯಾಳ, ಆಕಿನೂ ಬಂದಿಲ್ಲ, ನಾನೇ ಆಮೇಲೆ ಹೋಗಿ ನಾನೇ ಫಸ್ಟ್ ಬಂದೀನಿ. ನೋಡ್ರಿ ಬಟ್ಟೆ ಹೆಂಗೈತಿ, ಡಿಸೈನ್ ಹೆಂಗೈತಿ ಹೇಳ್ರಿ. ವೇಲ ಈ ಥರ ಐತಿ, ವೇಲ ಹಿಂಗೆ ಇದು ಲೇಸ್ ಐತಿ ಇದಕ್ಕೆ ವೇಲಿಗೆ ಈ ಥರ ಐತಿ ವೇಲ.
ಈ ಥರ ಐತೆ ನೋಡ್ರಿ ವೇಲ್, ಚಂದ ಐತಿ, ಮಸ್ತ್ ಐತಿ. ಇದು ಅಂತೂ ಭಾಳ ಇಷ್ಟ ಆಯ್ತು. ನಿಂಗೆ ಇಷ್ಟ ಆಯ್ತಾವಿ? ಮಸ್ತ್ ಐತಲ್ಲ, ಸಖತ್ತಾಗೈತಿ. ಇದಂತಂದು ಇದು ಡ್ರೆಸ್ ಕೊಡ್ಸಿದ್ರವ. ಮತ್ತು ಗೊತ್ತಲ್ರಿ, ಇವ್ರ ಜೊತೆ ಎಲ್ಲ ಟಾವೆಲ, ಟೆಪ್ಗಿ, ಜಂಪರ್ ಪೀಸ ಎಲ್ಲ ಇಟ್ಟು ಕೊಡ್ತಾರ. ಹಂಗೆ ಇವು ಅದಾವ. ಇದಿಷ್ಟ ಆಯಿತು. ಡ್ರೆಸ್ ಚಂದ ಅದಾವ ರೀ. ಕಮೆಂಟ್ ಮಾಡಿ ತಪ್ಪದೆ ತಿಳಿಸ್ರಿ ಡ್ರೆಸ್ ಹೆಂಗದ ಅಂಥೇಳಿ. ಮತ್ತು ಇನ್ನೊಂದು ಏನ ಅವಿದು ಹಾಕು. ದಮ್ರಿ ನಿಮ್ಗೆ ಇನ್ನೊಂದು ಏನೋ ತೋರಿಸ್ಬೇಕಾ ಒಂದು ಸೆಕೆಂಡ್. ಸಿಕ್ತ್ರಿ, ಇಲ್ಲೇ ಇತ್ತು, ಸಿಗಲಾಗಿತ್ತು, ಇಲ್ಲೇ ಇಟ್ಟಿದ್ದೆ. ಇದು ನೋಡ್ರಿ ಸೀರೆ ಹೆಂಗೈತಿ. ಇದು ನಾನು ನಮ್ಮ ಗೆಳತಿಯರ ಜ್ಯೋತಿಯರ ಮನೆಗೆ ಹೋಗಿದ್ವಿ, ಆಕಿಗೆ ಬಿಟ್ಟು ಬರಕ್ಕೆ ಹೋಗಿದ್ವಲ್ರಿ. ಅವಾಗ ಅವರು ಅರ್ಶಿನ ಕುಂಕುಮ ಕೊಟ್ಟು, ಸೀರೆ ಕೊಟ್ಟು, ಜಂಪರ್ ಪೀಸ ಕೊಟ್ಟು, ಉಡಿ ತುಂಬಿ ಕಳ್ಸಿದ್ರಿ ಅವರು. ಹ್ಞೂ ಇದು ನಮ್ಮ ಗೆಳತಿಯರು ಮಾಡಿದ್ರಿ. ಮತ್ತು ನಮ್ಮ ಗೆಳತಿ ಸಾವಿತ್ರಿಯರ ಮನೆಗೆ ಹೋಗಿದ್ದೆಲ್ಲ, ಅದು ಅವರು ಒಂದು ಜಂಪರ್ ಪೀಸ್ ಹಾಕಿದ್ರು. ಅವರು ಒಂದು ರೆಡ್ ಕಲರ್ ಜಂಪರ್ ಪೀಸ್ ಹಾಕಿದ್ರು. ಅದನ್ನೂ ಐತ್ರಿ. ಅದು ಅಲ್ಲೇ ಊರಾಗ ಬಿಟ್ಟು ಬಂದೀನಿ, ಆಯಿ ಬಲ್ಲೇ ಬಿಟ್ಟು ಬಂದೀನಿ, ಅದು ಅಲ್ಲೇ ಐತಿ ಊರಾಗ. ಇಷ್ಟ ಇಷ್ಟೆಲ್ಲ ಜಾತ್ರೆದು ಐತಿ ನೋಡ್ರಿ. ಇಷ್ಟೆಲ್ಲ ಜಾತ್ರೆಗೆ ಹೋಗಿ ವಸೂಲಿ ಮಾಡ್ಕೊಂಬಂದ್ವಿ. ಹಂಗೆ ಅವ್ವ ಜಾತ್ರೆಯಾಗ ಬಳಿ ಉಟ್ಕೋ ಬಳಿ ಉಟ್ಕೋ ಅನ್ನಕತ್ತಿದ್ರು, ಬಳಿ ಉಟ್ಕೋ ಬಳಿ ಉಟ್ಕೋ ಅನ್ನಕತ್ತಿದ್ರು. ಬಳಿ ಏನು ಉಟ್ಕೊಳ್ಳಿಲ್ರಿ, ಬ್ಯಾಡವ ಅದು ಮಾನ್ಯ ಮೊನ್ನೆನೇ ತೊಗೊಂಡಿನಿ. ಮತ್ತು ಇನ್ನೊಂದು ತೊಗೊಂಡೀನಿ ರೀ ನಾನು, ಅದು ದೊಡ್ಡದು ತೊಗೊಂಡಿನಿ. ಅದು ತೋರಿಸ್ಲಿಲ್ಲ ರೀ ನನ್ನ ಬ್ಲಾಗ್ ಒಳಗೆ. ಬ್ಯಾಡ ಅಂತೇಳಿ ಕೇಸಿಂದ್ರೆ ನಾನು ಬ್ಯಾಡ ಅಂಥೇಳಿ ಬಿಟ್ಟೆ ರೀ. ಏನು ನಮ್ಮ ಒಂದು ಕಡೆ ಜಾಸ್ತಿ ಏನು ಇಸ್ಕೊಳ್ಳಿಲ್ಲ, ಜಾಸ್ತಿ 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 ಅಂದ್ರೆ ಜಾಸ್ತಿನೇ ಇಸ್ಕೊಂಡೀನಿ ರೀ. ಹಾಗಾಗಿ ಏನೂ ಕೇಳಿಲ್ಲ ನಾನು. ನಮ್ಮ ಅವ್ವ ಇಕ್ಕ ತಗೋ ತಗೋ ಬಳಿ ಉಟ್ಕೋ ಅಂದ್ರೂ ಉಟ್ಕೊಳ್ಳಿಲ್ಲ, ಸಾಕಂಥೇಳಿ ಅಷ್ಟೇ ಬಿಟ್ಟು ಬಂದೆ ರೀ. ಇದು ಇವತ್ತಿನ ಬ್ಲಾಗ್ ರೀ. ಇನ್ನು ಜಾತ್ರೆಗಂತೂ ಎಲ್ಲರೂ ಫುಲ್ ಮಾತಾಡ್ಸೋದೇ ಮಾತಾಡ್ಸೋದು, ವಿಡಿಯೋ ಚಲೋ ಆಗ್ತಾವ ಅಂಥೇಳಿ ಹೇಳಾಕತ್ತಿದ್ರು. ಎಲ್ಲರೂ ಅವ್ರ ಪ್ರೀತಿನ ವ್ಯಕ್ತಪಡ್ಸಾಕತ್ತಿದ್ರಿ, ಭಾಳ ಖುಷಿ ಆಯ್ತು. ನಮ್ಮ ಮನೆಯವ್ರಿಗೂ ಮಾತಾಡ್ಸೋದು, ನನಗೂ ಮಾತಾಡ್ಸೋದು ಮಾಡಾಕತ್ತಿದ್ರು. ಹಂಗೆ ನಮ್ಮ ಅವಿಗೆ ಊರ್ದಿಂತ್ರ ಕರ್ಕೊಂಬಂದೀವಿ ರೀ, ಬರ್ರಿ ಆಕಿಗೂ ತೋರಿಸ್ತೀನಿ. ಬಸ್ ಅಂದರಿ ಇಲ್ಲಿ.
ಅಂತ ಇರ್ತೈತಿ. ಮೈಕ್ ಹಾಕೋದ ಒಂದು ನಿಮಿಷ.
ನಾವೇನು ಮಾತಾಡ್ಬೇಕ್ರಿ?
ಈಕಿ ನೋಡ್ರಿ ಸೌಂದರ್ಯ ಅಂತೇಳಿ ನಮ್ಮ ಮನೆಯವರ ಸಣ್ಣ ತಂಗಿ. ತಂಗಿಗಳು ಒಳಗೆ ಈಕಿನೇ ಸಣ್ಣಾಕಿ. ತಮ್ಮ ಈಕಿನ್ಕಿಂತ ಸಣ್ಣ ಒಬ್ಬ ತಮ್ಮ ಅದಾನ, ಅವ ತಮ್ಮ ಬೇರೆ ಮತ್ತು ತಮ್ಮ ತಮ್ಮ ಅದ. ತಂಗಿಗಳೊಳಗೆ ನಾಲ್ಕು ಮಂದಿ ಒಳಗೆ ಈಕಿನೇ ಸಣ್ಣಾಕಿ. ನಾಲ್ಕು ಮಂದಿ ತಂಗಿಯರು ಅದಾರ. ಆದ್ರೆ ನೀವು ಆಲ್ಮೋಸ್ಟ್ ಮೂರು ಜನ್ರಿಗೆ ನೋಡಿರ್ತೀರಿ, ಒಬ್ಬಾಕಿಗೆ ನೋಡಿರಲ್ಲ. ಆಕಿ ಮುಂಬೈ ಒಳಗೆ ಇರ್ತಾಳೆ. ಯಾಕಂದ್ರೆ ನಮ್ಮ ಅತ್ತೆ ಅವ್ವ ಅಪ್ಪ ಮುಂಬೈ ಒಳಗೆ ಅದಾರ. ನಮ್ಮ ಅತ್ತೆ ಅವ್ವ ಅಪ್ಪ ಮುಂಬೈದಾಗ ಅದಾರ. ನಮ್ಮ ಅತ್ತೆ ಮುಂಬೈ ಅವರ ತವ್ರ ಮನೆ ಮುಂಬೈ ಒಳಗೆ. ಮುಂಬೈಯಿಂದನೇ ಮುಂಬೈ ಒಳಗೆ ಹೆಣ್ಣು ನೋಡಿ ನಮ್ಮ ಮಾಮಾರು ಮಾಡ್ಕೊಂಬಂದಾರ ನಮ್ಮ ಅತ್ತಿಗೆ. ಹಾಗಾಗಿ ಆಕಿ ಒಬ್ಬಾಕಿ ಅಲ್ಲೇ ಇರ್ತಾಳ್ರಿ. ಹಾಗಾಗಿ ಆಕಿಗೆ ಯಾರು ನಾ ನೋಡಿಲ್ಲ. ನಾನೇ ಆಕಿಗೆ ಯಾವಾಗಂದ್ರೆ ಹತ್ತು ವರ್ಷದ ಹಿಂದೆ ನೋಡೀನಿ ರೀ ನಾ. ಅಂದ್ರೆ ನಂದು ಇನ್ನೂ ಮದ್ವೆ ಆಗೋಕ್ಕಿಂತ ಮುಂಚೆ ನೋಡೀನಿ ರೀ ನಾನು. ಮದ್ವೆ ಆಗಿಂದ ನಾನು ಆಕಿಗೆ ನೋಡೇ ಇಲ್ಲ. ನಮ್ಮ ಮನೆಯವರು ಅದು ನೋಡ್ಯಾರ ಅಂದ್ರೆ ಬಂದಾಳ ಆಕಿ. ಆಕಿ ಬಂದಾಗ ನಾನು ಹೋಗಿಲ್ಲ. ಮತ್ತು ಮದ್ವೆ ಮೊನ್ನೆ ಅಂದ್ರೆ ಇವ್ರ ಸ್ವಾದ್ರ ಮಾವಂದು ಅಂದ್ರೆ ನಮ್ಮ ಅತ್ತೆ ತಮ್ಮನ ಮದ್ವೆ ಇತ್ತು, ಅವಾಗ್ನೂ ನಾನು ಹೋಗಲಿಲ್ಲ. ನಮ್ಮ ಮನೆಯವ್ರು ಅಷ್ಟೇ ಹೋದರು. ಅವಾಗೆಲ್ಲ ಆಕಿ ಬಂದಿದ್ರು, ಎಲ್ಲ ಅವರು ನೋಡ್ಯಾರ. ಬಟ್ ನಾನೇ ನೋಡಿಲ್ಲ ಆಕಿಗೆ ಹತ್ತು ವರ್ಷದಕ್ಕಿಂತ ಮದ್ವೆಕ್ಕಿಂತ ಮುಂಚೆ. ಯಾಕಂದ್ರೆ ನನ್ನ ಮದ್ವೆ ಹೆಂಗಂದ್ರೆ ನಂದು ಈ ನಾ ಒಳಗಿನ ಆಕಿದೀನಿ ರೀ. ಇವರೆಲ್ಲ ನಮ್ಮ ಮಾಮನ ಮಕ್ಳು. ಅಂದ್ರೆ ನಮ್ಮವ್ವ ನಮ್ಮ ನಮ್ಮ ಆಯಿ ಇವ್ರ ಆಯಿ ಇಬ್ಬರು ಸ್ವಂತ ಅಕ್ಕ ತಂಗಿಯರು ರೀ. ನಮ್ಮ ಆಯಿ ಇವ್ರ ಆಯಿ ಸ್ವಂತ ಅಕ್ಕ ತಂಗಿಯರು. ಹಾಗಾಗಿ ಒಳಗಿನ ಸಂಬಂಧ ಐತಿ ನಮ್ದು. ನಾವೆಲ್ಲ ಮೊದ್ಲು ಮದ್ವೆಕ್ಕಿಂತ ಮುಂಚೆನೇ ಎಲ್ಲ ಫುಲ್ ಕ್ಲೋಸ್ ಇದ್ವಿ. ಮದ್ವೆ ಆದ್ಮೇಲೂ ಈಗ ಕ್ಲೋಸ್ ಇದ್ವಿ. ಹಾಗಾಗಿ ನಾ ಮದ್ವೆ ಆದ್ಮೇಲೆ ಆಕಿಗೆ ನೋಡಿಲ್ಲ, ಮದ್ವೆಕ್ಕಿಂತ ಮುಂಚೆ ನೋಡೀನಿ. ನಮ್ಮ ಮದ್ವೆಗೂ ಆಕಿ ಬಂದಿಲ್ಲ. ಆಕಿಗೆ ಎಲ್ಲ ಆಕಿ ಆಕಿಗೆ ಏನು ನಾವು ಔಟ್ ಆಫ್ ಲಿಸ್ಟೇ ಹಿಡಿದು ಬಿಟ್ಟಿವಿ. ಔಟ್ ಆಫ್ ಲಿಸ್ಟ್ ಆಕಿ ನಮ್ಮ ಲಿಸ್ಟ್ ಒಳಗೆ ಇಲ್ಲ ಆಕಿ, ಹಂಗಾಗ್ಯಾಳ್ರಿ ಆಕಿಗೆ. ನಾನಂತೂ ಈಗಂತೂ ಹತ್ತು ವರ್ಷದಿಂತಂತೂ ನೋಡೇ ಇಲ್ಲ. ಆಯ್ತು, ಇನ್ನು ಯಾವಾಗ ಆಕಿನ ಮದ್ವೆಗೆ ನೋಡ್ತೀವೋ ಏನು, ಯಾವಾಗಾರ ಏನಾರ ಮನ್ಯಾಗ ಮನ್ಯಾಗ ಫಂಕ್ಷನ್ ಇದ್ದಾಗ ಆಕಿ ಬರುವುದೇ ಇಲ್ಲ. ಆಕಿಗೆ ನಾವು ಕರ್ಸೋದೇ ಇಲ್ಲ ರೀ. ಮೊನ್ನೆ ಮನೆ ಶಾಂತಿಗೆ ಬಂದಿದ್ರು ಬಂದಿದ್ದಳ ಮೊನ್ನೆ ಮನೆ ಶಾಂತಿಗೆ ಬಂದಿದ್ಳಂತ ಅವಾಗ ನಾನು ಹೋಗಿರಲಿಲ್ಲ.
ಹಾಂ ರೀ. ಹಾಂ.
ಯಾಕಂದ್ರೆ ನಿಮ್ಗೆ ಗೊತ್ತೈತಲ್ಲ, ಆಲ್ಮೋಸ್ಟ್ ಗೊತ್ತೈತಿ, ಕೆಲವ್ರಿಗೆ ಹೊಸ್ದಾಗಿ ನೋಡೋರಿಗೆ ಗೊತ್ತಿರಲ್ಲ. ಸ್ವಲ್ಪ ನನ್ನ ಸಿಚುವೇಶನ್ ಸರಿ ಇರಲಿಲ್ಲ. ನಮ್ಮ ಮನೆಯವರು ನಮ್ಮ ಎಲ್ಲರೂ ನಮ್ಮ ಮಾಮ ಹೋಗಿದ್ರು. ನನ್ನ ಸಿಚುವೇಶನ್ ಸರಿ ಇರಲಿಲ್ಲ ಅವಾಗ, ಪರಿಸ್ಥಿತಿ ಸ್ವಲ್ಪ ಸರಿ ಇರಲಿಲ್ಲ. ಹಾಗಾಗಿ ನಾನು ಹೋಗಿರಲಿಲ್ಲ. ಮತ್ತು ಈಗ ಮತ್ತೊಂದು ಫಂಕ್ಷನ್ ಐತಿ ಈಗ ಇನ್ನೊಂದು ಹದಿನೈದು ದಿನದಾಗ ಬರ್ತಾಳೇನು ಹೇಳ್ತೀನಿ ಅಂದ್ರೆ ಆಯಿ.
ಅವಾಗ ಹೇಳ್ತಾರೆ, ಆದ್ರೆ ಬರ್ತಾರ ಇಲ್ಲ ಗೊತ್ತಿಲ್ಲ.
ಹಾಂ, ಹೇಳ್ತಾರೆ ರೀ, ಬರ್ತಾರೆ ಇಲ್ಲ ಗೊತ್ತಿಲ್ಲ. ಒಂದು ವೇಳೆ ಬಂದ್ರು ಅಂದ್ರೆ ನಾನು ನೋಡ್ತೀನಿ. ಆಕಿನ ಹೆಸ್ರು ಭಾಗ್ಯನೇ. ನಾದ್ನಿನೂ ಭಾಗ್ಯ, ಅತ್ತಿಗೆನೂ ವೈನಿನೂ ಭಾಗ್ಯ. ಆಕಿನ ಹೆಸ್ರು ಭಾಗ್ಯನೇ. ಈಕಿನ ಹೆಸ್ರು ಸೌಂದರ್ಯ, ದೊಡ್ಡಕ್ಕಿ ಹೆಸ್ರು ಚಂದ್ರಿಕಾ, ಎರಡನೇದಕ್ಕಿ ಹೆಸ್ರು ಭವಾನಿ.
ನಮ್ಮ ಮನೆ ದೇವ್ರ ತುಳಜಾಪುರ ಅಂಬಾಬಾಯಿ ರೀ. ಹಂಗಾಗಿ ಕೇಸಿಂದ ಅಂಬಾ ಭವಾನಿ, ಅಂಬಿಕಾ ಅಂಬಿಕಾ ಅನ್ನೋದು ನಮ್ಮ ಮಂದಿಯೊಳಗೆ ಭಾಳ ಹೆಸರು ಐತಿ, ಭವಾನಿ ಅನ್ನೋದು ಭಾಳ ಐತಿ. ಮತ್ತು ಈ ಕಡೆ ಎಲ್ಲ ನಮ್ಮ ಉತ್ತರ ಕರ್ನಾಟಕದ ಕಡೆ ಗತ್ರಿಗೆ ಭಾಗ್ಯವಂತಿಗೆ ಭಾಳ ನೋಡ್ಕೋತೀವಲ್ರಿ, ಹಾಗಾಗಿ ಭಾಗ್ಯ ಅನ್ನೋದು ಭಾಳ ಐತ್ರಿ ನಮ್ಮ ಕಡೆ ಹೆಸರು. ಇವೆಲ್ಲ ದೇವ್ರ ಹೆಸರುಗಳ್ರಿ. ನಂದು ಗತ್ರಿಗೆ ಭಾಗ್ಯವಂತಿ ಹೆಸರ, ಭಾಗ್ಯಶ್ರೀ ಭಾಗ್ಯವಂತಿ. ನಮ್ಮ ಮುತ್ತೆ ಅಂತ ನಂಗೆ ಭಾಗ್ಯವಂತಿ ಅಂತಲೇ ಕರಿತಿದ್ದ. ಏ ಭಾಗ್ಯವಂತಿ, ಏ ಭಾಗವಂತಿ ಅಂತೇಳಿ ನಮ್ಮ ಮುತ್ತೆ ಕರಿತಿದ್ದ. ಆದ್ರೆ ಈಗ ನಮ್ಮ ಮುತ್ತೆ ಇಲ್ರಿ, ನಮ್ಮ ಮುತ್ತೆ ತೀರ್ಕೊಂಡಾರ. ನಮ್ಮ ಮುತ್ತೆ ಇಲ್ಲೀಗ, ನಮ್ಮ ಆಯಿನೂ ತೀರ್ಕೊಂಡಾಳ. ಹ್ಞೂ ನಮ್ಮ ಸಣ್ಣ ಆಯಿ ಅದಾಳ, ಮತ್ತು ಇನ್ನೊಬ್ಬಾಕಿ ಸಣ್ಣ ಆಯಿ ಅದಾಳ. ನಮ್ಮ ಆಯ್ದೇವ್ರು ಮೂರು ಮಂದಿ ಅಕ್ಕ ತಂಗಿಯರು, ಅದ್ರಾಗ ನಮ್ಮ ಆಯಿನೇ ದೊಡ್ಡಕ್ಕಿ, ನಮ್ಮ ಆಯಿ ತೀರ್ಕೊಂಡ. ಇನ್ನು ಇಬ್ಬರು ಸಣ್ಣ ಆಯಿಗಳು ಅದಾರ ರೀ. ಮತ್ತು ಜಾತ್ರೆಗೆ ಹೋದಾಗ ನಮ್ಮ ಆಯಿ ಎಲ್ಲಾರ್ಗಿ ನಮ್ಗೆ ನೂರು ನೂರು ರೂಪಾಯಿ ಜಾತ್ರೆ ಕೊಟ್ಟಾರ್ರಿ. ನನಗೆ ನೂರು, ಈಕಿಗೆ ನೂರು, ನಮ್ಮ ಭವಾನಿಗೆ ನೂರು, ಸೌಂದರ್ಯಾಗ ನೂರು, ಲಗ್ಸುಗ ಅವ್ನಿಗೆ ಐವತ್ತು ಕೊಟ್ಟಾಳ್ರಿ.
ಹಾ ರೀ.
ಅವನಿಗೆ ಐವತ್ತು ಯಾಕೆ ಕೊಟ್ಟಾಳಂದ್ರೆ ಅವ್ರ ಅಣ್ಣ ಅವ್ನಿಗೆ ನೂರು ರೂಪಾಯಿ ಕೊಟ್ಟಿದ್ದ ಜಾತ್ರೆಗೆ ಅಂತೇಳಿ. ಹಾಗಾಗಿ ಅವ ಅವ ಭಾಳ ಜಬದ ಅದನ್ರಿ. ಅವನ ಬಗ್ಗೆ ಅಂತೂ ಹೇಳಿದ್ರೆ ಮುಗಿದೇ ಇಲ್ಲ. ಅವ ನೋಡ್ರಿ, ಆಯಿ ಐವತ್ತು ರೂಪಾಯಿ ಕೊಟ್ಟಾಳ, ಅವ್ರ ಅಣ್ಣ ನೂರು ರೂಪಾಯಿ ಕೊಟ್ಟಾನ. ಇದೆಲ್ಲ ಬಿಟ್ಟು ಮತ್ತೆ ಮಾಮ ಐವತ್ತು ರೂಪಾಯಿ ಕೊಟ್ಟಾನ. ಅದು ಯಾರಿಗೂ ಹೇಳೋದಿಲ್ರಿ ಅವ. ಒಬ್ರು ಕೊಟ್ಟಿದ್ದೊಬ್ರಿಗೆ ಅವ ಒಟ್ಟ ಹೇಳೋದಿಲ್ಲ. ಅವ ಶಾಣೆ ಭಾಳ ಅದಾನ. ಒಬ್ರು ಕೊಟ್ಟಿದ್ದೊಬ್ರಿಗೆ ಒಟ್ಟೊಟ್ಟ ಹೇಳೋದಿಲ್ರಿ ಅವ, ಯಾಕಂದ್ರೆ ಮತ್ತೆ ಬರೋದಿಲ್ಲ ಅಂತೇಳಿ. ಮತ್ತು ಮತ್ತೆ ಯಾರ ನೂರು ರೂಪಾಯಿ ಕೊಟ್ರ ಅಂದ್ರಲ್ಲ, ಹ್ಞೂ ಮೊನ್ನೆ ನಮ್ಮ ದೊಡ್ಡಪ್ಪರು ಬಂದಿದ್ರು ಊರ್ದಿಂತ್ರ, ಅವ್ರು ನೂರು ರೂಪಾಯಿ ಕೊಟ್ಟು ಹೋಗ್ಯಾರ್ರಿ.
ರಾಮು ತೆರಿ ಅಡ್ಡಡ್ಯಾಡ್ದು.
ಮತ್ತು ಅವ ಈ ಹಳ್ಳ್ಯಾಗ ಹುಂಚಿಕಾಯಿ ಹೊಡಿದೋದು ಹಿಂಗೆ ಇರ್ತದಲ್ರಿ, ಹಂಗೆ ಹುಂಚಿಕಾಯಿ ಹೊಡೆದು ಹತ್ತು ರೂಪಾಯಿ ಕೆ ಜಿ ಅಂತ ಹಂಗೆಲ್ಲ ಹುಂಚಿಕಾಯಿ ಹೊಡೆದು ಒಂದು ನಾಲ್ಕುನೂರು ರೂಪಾಯಿ ಮಾಡ್ಯಾನ. ಅದು ನಾಲ್ಕುನೂರು, ಇದು ದೊಡ್ಡಪ್ಪ ಕೊಟ್ಟಿದ್ದು ನೂರು, ಐದುನೂರು, ಅವ್ರ ಅಣ್ಣ ಕೊಟ್ಟಿದ್ದು ನೂರು, ಆರುನೂರು. ಮತ್ತು ನೀರು ತುಂಬ ನೀರು ತಂದಿದ್ದಾರೆ ಯಾವತ್ತಿನ ದಿನ, ನೀರು ತಂದು ಹಾಕ್ದೆ ಎಲ್ಲರಿಗೆ ನೀರು ಇರಲಿಲ್ಲ ಅವತ್ತು. ನೀರು ನೀರು ತಂದಾನ ಅಂತೇಳಿ ಅತ್ತೆ ಐವತ್ತು ರೂಪಾಯಿ ಕೊಟ್ಟಾಳ, ಅದು ಐವತ್ತು ರೂಪಾಯಿ.
ಹಾ ರೀ.
ಅಂದ್ರೆ ಟೋಟಲ್ ಅವನಿಗೆ ಏಳ್ನೂರು ರೂಪಾಯಿ ಅದು ರೀ. ಅವ ನಾಲ್ಕು ದಿನ ಎಲ್ಲಿ, ನಾಲ್ಕು ದಿನ ಅಲ್ಲ, ಹುಣ್ಣಿಮೆಯಿಂದ ಜಾತ್ರೆ ಮುಗಿತನ ಅಂದ್ರೆ ಮಿನಿಮಮ್ ಒಂದು ಹದಿನೈದು ದಿನ ಅವ ಮನೆಗೆ ಹತ್ತಿಲ್ರಿ ಅವ. ಫುಲ್ ಜಾತ್ರೆನೇ ಜಾತ್ರೆ. ಅದ್ರಾಗ ಫುಲ್ ದಾಸೋಗ, ಎಲ್ಲ ಫುಲ್ ದಾಸೋಗ, ಒಂದಿನಾನು ಮಿಸ್ ಇರ್ಲ ಮಿಸ್ ಮಾಡ್ಲಾರ್ದೆ ದಾಸೋಗ. ಮಲ್ಲಿಕೋ ಮಲ್ಲಿಕಾರ್ಜುನ ಗುಡ್ಯಾಗ ದಾಸೋಗ, ಮಡಿಸಿದ್ದನ ಗುಡ್ಯಾಗ ದಾಸೋಗ, ಆ ಪಾದಗಟ್ಟ್ಯಾಗ
ಹ್ಮ್. ಪಾದಗಟ್ಟಿ ಅದು ಕೂಡ ಮಾಡ್ತಾರ್ರಿ, ಮಡಿಸಿದಂದು ಪಾದಗಟ್ಟಿ.
ಎರಡು ಸೇರೇನ.
ಹಾ.
ಹಾಂ, ಎರಡು ತವಲ್ ಫುಲ್ ದಾಸೋಗ್ರಿ. ಊಟದ ಅವಶ್ಯಕತೆನೂ ಇಲ್ಲ, ಮನೆಗೆ ಬರೋ ಅವಶ್ಯಕತೆನೂ ಇಲ್ಲ.
ಹ್ಮ್.
ಹಿಂಗಾಗಿ ಫುಲ್. ಮತ್ತೆ ಒಂದಿನ ಹನುಮಾನ್ ದೇವ್ರ ಗುಡಿಯಾಗ ಇಟ್ಟಿದ್ರಲ್ಲ, ಒಂದಿನ ಹನುಮಾನ್ ದೇವ್ರ ಗುಡಿಯಾಗ ಇಟ್ಟಿದ್ರು.
ಹಾ ರೀ.
ಫುಲ್ ಊರು ತುಂಬ ದಾಸೋಗೆ ದಾಸೋಗ ದಾಸೋಗೆ ದಾಸೋಗ. ಹಂಗಾಗಿ ಆ ಹುಡುಗ ಮನೆಗೆ ಹತ್ತಿಲ್ಲ, ಫುಲ್ ಎಲ್ಲ ಜಾತ್ರೆ ಮಾಡಿ. ಅವ ಎಷ್ಟು ಟ್ಯಾಲೆಂಟ್ ನೋಡ್ರಿ. ಏನ್ ಮಾಡ್ಯಾನವ, ಒಂದು ಈ ದಿಲ್ ಸೇಪ್ ಬರ್ತಾವಲ್ಲ, ದಿಲ್ ಸೇಪ ಹಾರ್ಟಿಂದ ಈ ಈ ಟೈಪ್ ಗೊಂಬೆ ಅದಾವಲ್ಲ, ನನ್ನ ಇಲ್ಲಿ ಗೊಂಬೆ ಅದಾವಲ್ಲ, ಆ ಗೊಂಬಿದ್ರೊಳಗೆ ಹಿಂಗೆ ಹಾರ್ಟ್ ಶೇಪಿನೂ ಬರ್ತಾವಲ್ರಿ ಅವು ಮೆತ್ತಗನ ಸ್ಪಂಜಿನು, ಆ ಥರದ್ದು ಒಂದು ಐವತ್ತು ರೂಪಾಯಿ ಕೊಟ್ಟು ತಂದಾನ. ತಂದಾನ ಎಲ್ಲಾರು ಫುಲ್ ಖುಷಿ ಪಟ್ವಿ, ಮನಿಗೆ ತಂದಾನ ಅಂತೇಳಿ ತಂದು ಶೋಕೇಶ್ ಒಳಗೆ ಇಟ್ವಿ. ಆಮೇಲೆ ಎಲ್ಲ ಜಾತ್ರೆ ಮುಗ್ದಿಂದ ಕೇಳೋಣ, ಅವ ಅವ್ನ ದೋಸ್ತ್ ಇನ್ನೊಬ್ಬ ಚಂದ್ರು ಅಂತೇಳಿ ಅದಾನ್ರಿ, ಅವನು ಮಸ್ತ್ ಎಲ್ಲ ತೊಗೊಂಬಂದಾರ. ಇಬ್ರು ಮಸ್ತ್ ಜಾತ್ರೆ ಮಾಡ್ಯಾರ, ತಿಂದಾರ ಉಂಡ್ರ. ಅವ ಅನ್ನತ್ತ, ಏ ಲಕ್ಷ ಲಕ್ಷ್ಮಣ, ಇವನ ಹೆಸರು ಲಕ್ಷ್ಮಣ, ಅವನ ಹೆಸರು ಚಂದ್ರು. ಏ ಲಕ್ಷ್ಮಣ, ಆ ಮನ್ಯಾಗ ಹೋಗೋಣ, ಈಗ ಲೆಕ್ಕ ಕೇಳಿದ್ರಂದ್ರ ಭಾಳ ಹೈರಾಣ ಆತದು. ಮನಿಗೊಂದು ಏನಾರ ಒಯ್ದೇವಂದ್ರ ಸುಮ್ಮ ಖುಷಿಯಾಗಿರ್ತಾರ ಅವರು, ಏನು ಲೆಕ್ಕ ಗಿಕ್ಕ ಕೇಳೋದಿಲ್ಲ, ಇಲ್ಲಾಂದ್ರೆ ಎಲ್ಲ ಒಂದ್ ರೂಪಾಯಿಗೆ ಒಂದ್ ರೂಪಾಯಿ ಲೆಕ್ಕ ಕೇಳ್ತಾರ ಅಂತ ಹೇಳಿ ಐವತ್ತು ರೂಪಾಯಿ ಕೊಟ್ಟು ಒಂದು ಹಾರ್ಟ್ ಶೇಪಿಂದ ದಿಲ್ ಶೇಪಿಂದ ಬರ್ತದಲ್ರಿ ಸ್ಪಂಜಿಂದದು ಆ ದಿಲ್ಲ, ಅದು ತಗೊಂಡ್ ಬಂದಾರ ಇಬ್ರು. ಅದು ತಗೊಂಡ್ ಬರ್ನ ನಾವು ಮನ್ಯಾಗೆಲ್ಲ ಫುಲ್ ಖುಷಿ. ಅವನಿಗೆ ಜಾತ್ರೆದ ರೊಕ್ಕನೂ ಕೇಳಿಲ್ಲ, ಏನು ಕೇಳಿಲ್ಲ, ಫುಲ್ ಖುಷಿಯಾಗ್ಬಿಟ್ಟು. ಆಮೇಲೆ ಅವನಿಗೆ ಯಾವುದೋ ಒಂದು ಟಾಪಿಕ್ ಬರ್ನ ಕೇಳಿದ್ವಿ ಅವನಿಗೆ, ಏನ ಹಿಂಗೆ ತೊಗೊಂಬಂದಿಯಲ್ಲ ಅಂಥೇಳಿ, ಹಿಂಗೆ ತೊಗೊಂಬಂದಿಯಲ್ಲೋ ತರ ತರ ನೀ ಏನು ತರಮಲ್ಲ ಹಿಂಗೆ ತೊಗೊಂಬಂದಿಯಲ್ಲ ಅಂತೇಳಿ ಕೇಳಿದ್ವಿ. ಒಂದು ಯಾವುದೋ ಒಂದು ಸಮ್ ಒಂದು ಮಾತಾಡಕ್ಕೆ ಕೇಳಿದ್ವಿ ಹಂಗೆ. ಅವಾಗ ಹೇಳ್ದ, ನಾ ಏನು ತರ್ತಿದ್ದಿಲ್ಲ, ಚಂದ್ರು ಹಿಂಗಂದ, ಇಲ್ಲೋ ತರ್ಲಿ ಒಯ್ಲಿಲ್ಲ ಅಂದ್ರ ರೊಕ್ಕ ಎಲ್ಲ ಕೇಳ್ತಾರೆ ಏನೇನು ಮಾಡಿದೆ ಅಂತೇಳಿ, ಸುಮ್ಮ ಒಂದು ಒಯ್ದೆ ಅಂದ್ರೆ ಖುಷಿಯಾಗಿ ಅವ್ರು ಏನೋ ನಮಗೆ ಲೆಕ್ಕನೇ ಕೇಳಲ್ಲ ಲೆಕ್ಕನೇ ಕೇಳಲ್ಲೋ ಅನ್ನತ್ತ. ಆ್ಯಕ್ಚುಲಿ ಅದು ಹಂಗ ಆಯ್ತು, ನಾವು ಲೆಕ್ಕನೇ ಕೇಳಿಲ್ಲ, ನಾವು ಲೆಕ್ಕನೇ ಕೇಳಿಲ್ಲ.
ಹಾ ರೀ.
ಅದ ಒಂದು ಗೊಂಬೆ ಅದೊಂದು ತಂದು ಕೂಡ ಫುಲ್ ಖುಷಿಯೊಳಗೆ ಗಪ್ ಆದ್ವಿ. ಎಲ್ಲ ಜಾತ್ರೆ ಮುಗ್ದಿಂದ ಕೇಳಾಕತ್ವಿ. ಅವಾಗ ಎಲ್ಲಾರು ಬಿದ್ದು ಬಿದ್ದು ನಗುದೇ ನಗುದು, ಅವರಷ್ಟು ತಲೆ ನಮಗಿಲ್ಲಲ್ಲ ಅಂತೇಳಿ. ನಮ್ಮ ದೊಡ್ಡವ್ರಿಗಿಂತ ಸಣ್ಣವ್ರ ತಲೆನೇ ಭಾಳ ನೋಡ್ರಿ. ಮತ್ತು ಈಕಿ ಈಕಿ ಒಂದು ಸೆಟ್ ಡ್ರೆಸ್ ತೊಂದಾಡ್ರಿ ಮೊನ್ನೆ, ತೋರಿಸು ಹೆಂಗೈತಿ ಡ್ರೆಸ್. ಈಕಿ ಒಂದು ಸೆಟ್ ಮೊನ್ನೆ ಜಾತ್ರೆಗೆ ಅಂತ ಹೇಳಿ ತೊಗೊಂದಾಳ್ರಿ ಇವು ಜಾತ್ರೆ ಸಂಬಂಧ, ಆದ್ರೆ ಉಟ್ಕೊಂಡಿಲ್ಲ.
ಉಲ್ಟಾ ಐತ್ರಿ ಅದು.
ತೋರಿಸ್ತೀನಿ ಬರ್ರಿ. ಜಾತ್ರೆಯಾಗ ಅವ್ರ ಅಕ್ಕಂದು ಉಟ್ಕೊಂಡಾಳ, ಭವಾನಿ ಡ್ರೆಸ್ ಉಟ್ಕೊಂಡಾಳ. ಅಕ್ಕ ತಂಗಿಯರಂದ್ರೆ ಗೊತ್ತಲ್ರಿ, ತಮ್ಮದು ಬಿಟ್ಟು ಅಕ್ಕ ತಂಗಿಯರ್ದು ತಂಗಿದ ಅಕ್ಕಂದು ಉಡೋದು. ಹಂಗೆ ತನ್ನ ಡ್ರೆಸ್ ಇಟ್ಟಾಳ, ಇಟ್ಕೇಸಿಂದ್ರ ಅವ್ರ ಅಕ್ಕಂದ ಡ್ರೆಸ್ ಉಟ್ಕೊಂಡಾಳ್ರಿ. ನೋಡ್ರಿ ಡ್ರೆಸ್ ಇಕ್ಕಿ ಒಂದು ಸೆಟ್ ಡ್ರೆಸ್ ತೊಗೊಂಡಾಳ, ಹೆಂಗೈತಿ ಹೇಳ್ರಿ, ಕಮೆಂಟ್ ಮಾಡಿ ತೋರಿಸ್ರಿ. ಹಿಡಿಬೇಕಿದು, ಇದು ಆ್ಯಕ್ಚುಲಿ ನಂಗೆ ಬರ್ತೈತಿ ಏನೋ ಅನಿಸ್ತೈತಿ ಇದು. ಹ್ಞೂ ಇದು ಆಲ್ಮೋಸ್ಟ್ ನಂಗೆ ಬರ್ತೈತ್ರಿ ಇದು,
ಎಕ್ಸೆಲ್ ಐತಿ.
ಎಕ್ಸೆಲ್ ಐತಿ, ಆಲ್ಮೋಸ್ಟ್ ನನಗೆ ಬರ್ತೈತ್ರಿ ಇದು. ಆಕಿ ಫುಲ್ ಎಲ್ಲ ಹಿಡ್ಕೋಬೇಕು, ಆಕಿ ಇನ್ನೂ ಹಿಡ್ಕೊಂಡಿಲ್ಲ ನೋಡ್ರಿ. ಈ ಥರ ಐತಿ ಡ್ರೆಸ್, ಸೆಟ್ಟ ಐತಿ. ವಾವ್, ಲೈಟ್ ಬಂದಪ್ಪ ದಗಾಸಕತ್ತೈತ್ರಿ. ಪ್ಯಾನ್ ಹಚ್ಚಿವಿ ಸಣ್ಣಗೆ, ನಾಲ್ಕು ನಂಬರ್ ಪ್ಯಾನ್ ಹಚ್ಚಿವಿ, ದಗಾಸಕತ್ತೈತಿ ನೋಡ್ರಿ. ಹಿಂಗೈತಿ ಡ್ರೆಸ್, ಹೆಂಗೈತಿ ಕಮೆಂಟ್ ಮಾಡಿ ತಿಳಿಸ್ರಿ. ಇದ ಕಲರ್ ಇಷ್ಟ ಆಯ್ತು, ಇದ ಕಲರ್ ಇಷ್ಟ ಆಯ್ತು ಅಂತೇಳಿ ಇದೇ ಕಲರ್ ತೊಗೊಂಡಾಳ್ರಿ ಈಕಿ. ಪ್ಯಾಂಟ ಹಿಂಗೈತಿ ನೋಡ್ರಿ. ಹ್ಞೂ ಪ್ಯಾಂಟ ಹಿಂಗೈತ್ರಿ, ಚಂದ ಅದ. ನಂಗಂತೂ ಇಷ್ಟ ಆಗ್ಯದ್ರಿ, ಆಕಿಗೂ ಇಷ್ಟ ಆಗ್ಯದ. ನಿಮಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸ್ರಿ.
ಇಷ್ಟೆಲ್ಲ ಜಾತ್ರೆಯಾಗ ತೊಗೊಂಡು ಬಂದ್ವಿ. ಊರಿಗೆ ಊರ ಜಾತ್ರೆಗೆ ಹೋಗಿ ಇಷ್ಟೆಲ್ಲ ಮಾಡ್ಕೊಂಬಂದ್ವಿ, ನೋಡ್ಕೊಂಬಂದ್ವಿ, ಜಾತ್ರೆ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಬಂದ್ವಿ ರೀ. ಇನ್ನೂ ಒಂದು ಎರಡು ದಿನ ಇರು ಇರು ಅಂತ ಅನ್ನಕತ್ತಿದ್ರು ನಮ್ಮ ಅತ್ತೆ ಅದ. ಇರ್ಬೇಕಾ ನಮ್ಮ ಸಣ್ಣ ಅತ್ತೆ, ಅತ್ತೆ ಅಂದ್ರೆ ನಮ್ಮ ಅತ್ತೆ ಬೇರೆ ಊರಿಗೆ ಹೋಗ್ಯಾರ, ನಮ್ಮ ಸಣ್ಣ ಅತ್ತೆ ಇರು ಇರು ಅನ್ನಕತ್ತಿದ್ರು. ನಮ್ಮ ಆಯಿನೂ ಇನ್ನೊಂದು ಎರಡು ದಿನ ಇರವ್ವ ಇರ್ರಿ ಅನ್ನಕತ್ತಿದ್ರು. ಇವರು ಡ್ಯೂಟಿ ಸೂಟಿ ಇರ ಸೂಟಿ ಕೊಡಲ್ಲ, ಈ ಸೂಟಿ ಇಲ್ಲ, ಈ ಮತ್ತೆ ಬರ್ತೀವಿ ಹೇಳೈ ನಾವು, ಮತ್ತೆ ಬರ್ತೀವಿ ಹೇಳೈ ನಾವು ಅಂಥೇಳಿ ಬಂದರು. ಮತ್ತು ಇನ್ನೊಂದು ಹದಿನೈದು ದಿನದಾಗ ಮನ್ಯಾಗ ಒಂದು ಫಂಕ್ಷನ್ ಐತಿ, ಆ ಫಂಕ್ಷನ್ಗೆ ಹೋಗ್ಬೇಕು, ಅವಾಗ ಹೋಗ್ತೀವಿ. ಅವಾಗೂ ಮತ್ತೆ ಇರೋಕ್ಕಾಗಲ್ಲ. ಇನ್ನು ಈ ಸ ಈ ಸಲ ನಾಲ್ಕು ದಿನಾರೇ ಬಂದ್ವಿ, ಅವಾಗಂತೂ ಒಂದು ದಿನ ಅಥವಾ ಎರಡು ದಿನ ಅಷ್ಟೆ. ಎರಡು ದಿನ ಎರಡು ದಿನ ಅಬ್ಬಬ್ಬ ಅಂದ್ರೆ ಎರಡು ದಿನ ಮೂರು ದಿನ. ಅದು ಎರಡು ಮೂರು ದಿನ ಅಂದ್ರೆ ನಾನು ಹೋ ಒಂದು ವೇಳೆ ಏನರ ನಂಗೆ ಅಡ್ವಾನ್ಸ್ ಒಯ್ದು ಬಿಟ್ರಂದ್ರೆ ಅಷ್ಟೇ, ನಾನು ಎರಡು ಮೂರು ದಿನ, ಅವ್ರಂತೂ ಒಂದೇ ದಿನ ಬರ್ತಾರೆ ಅನ್ನಿಸ್ತೈತಿ. ಯಾಕಂದ್ರೆ ಡ್ಯೂಟಿ ಸೂಟಿ ಇರಲ್ಲಲ್ರಿ, ರಜೆ ಇರಲ್ಲಲ್ಲ. ಹಾಗಾಗಿ ಮೊದಲೇ ಈಗ ಮೂರು ಸೂಟಿ ತೊಗೊಂಡಾರ. ಈಗ ಸೋಮವಾರ, ಮಂಗಳವಾರ, ಬುಧವಾರ ಮೂರು ಸೂಟಿ ತೊಗೊಂಡಾರ ಜಾತ್ರೆ ಸಂಬಂಧ. ಹಾಗಾಗಿ ನೋಡ್ಬೇಕ್ರಿ ಏನೇನು ಆಗ್ತೈತಿ. ಇವತ್ತಿನ ನನ್ನ ಬ್ಲಾಗ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಭಾವಿಸ್ತೀನಿ ರೀ. ಇದು ಆಗಿತ್ತು ಜಾತ್ರೆಯಾಗ ಏನೇನು ತೊಗೊಂಡು ಬಂದ್ವಿ. ಮತ್ತು ಹಂಗೆ ಊರ್ದಿಂತ್ರ ಬರಾಗ ಒಂದು ಲಗೇಜ್ ಎತ್ತಾಕೊಂಬಂದೀವಿ. ಸುಮ್ಮಂದರೆ ತಮಾಷೆ ಮಾಡಿದೆ, ನಮ್ಮ ನಾದಿನಿ ಕರ್ಕೊಂಬಂದೀವಿ. ನಾದಿನಿ ಅಂತ ಹೇಳೋ ಬದ್ಲು ಇವ್ರೇನು ನಂಗೆ ನಾದಿನಿ ಥರ ಆ ಥರ ಏನಿಲ್ಲ, ನಂಗೆ ಇವರೆಲ್ಲ ಒಂಥರ ಸಣ್ಣ ಹುಡುಗಿಯರು, ನಮ್ಮ ತಂಗಿ ಥರ. ನಮ್ಮ ತಂಗಿಗಳು ಹೆಂಗದಾರ ಹಂಗೆ ಇವ್ರು ನನಗೆ ತಂಗಿಗಳ ಥರ. ಇವ್ರು ನಂಗೆ ನಾದಿನಿ ಅಂತೇಳಿ ಆ ಥರ ಒಟ್ಟು ಫೀಲ್ ಆಗೋದಿಲ್ಲ. ಆದ್ರೆ ಸಂಬಂಧದೊಳಗೆ ನಾದಿನಿಯರು, ಆದ್ರೆ ನನಗೆ ತಂಗಿಗಳು ಇದ್ದಂಗೆ ಹಂಗೆ ಇವರು ಒಂಥರ ಫುಲ್ ಎಲ್ಲ ಫುಲ್ ಕ್ಲೋಸ್ ಆಗಿದ್ದೀವಿ ನಾವೆಲ್ಲರೂ ಹಂಗೆ. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಭಾವಿಸ್ತೀನಿ ರೀ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರೋರಿಗೆ ರೀ thank you thank you so much. ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸದಿಂತ್ರ ನಾವು ಬೆಳೆಯೋಕ್ಕೆ ಸಾಧ್ಯ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೆ ನಮಗೆ ಗೆಲುವು ಸಿಗಕ್ಕೆ ಸಾಧ್ಯ. ಮತ್ತು ಇನ್ಸ್ಟಾಗ್ರಾಮ, ಫೇಸ್ಬುಕ್ನ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮಲ್ಲಿ ನೀವು ನಮಗೆ ಯಾವ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟು ಬೆಳೆಸಿರಲ್ಲ, ಹಂಗೆ ಇಲ್ಲಿ ಬೆಳೆಸ್ರಿ ಅಂತೇಳಿ ಕಿಸಿಂದ್ರ ರಿಕ್ವೆಸ್ಟ್ ಮಾಡ್ಕೋತೀವಿ ನೋಡಿರಿ. ಇವತ್ತಿಗೆ ಈ ಬ್ಲಾಗ್ನ ಇವತ್ತಿಗೆ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ ರೀ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗುಣ್ರಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ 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 ಹೇಳು.